ಚೈವ ಓಂಕಾರಾಯ ನಮೋ ನಮಃ. ನಿಜವಾಗಿಯೂ ಕರ್ನಾಟಕ ರಾಜಧಾನಿ ಬೆಂಗಳೂರು ನಗರದಲ್ಲಿ ಈ ನಮ್ಮ ವೀರಶೈವ ಮಂಡಳಿಯವರು ಹಮ್ಮಿಕೊಂಡಿರುವ ಈ ಪವಿತ್ರವಾದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರತಕ್ಕಂಥ ನೀವೆಲ್ಲರೂ ಧನ್ಯರಾಗ್ತೀರ. ಅನೂಚಾನವಾಗಿ ಬಂದಿರತಕ್ಕಂಥ ಪರಂಪರಾಗತವಾಗಿ ಸ್ಥಿರಗೊಂಡಿರುವ ವೀರಶೈವ ಧರ್ಮದ ನಿಜತತ್ವವೇನೆನ್ನುವುದನ್ನ ಅರಿಯಬೇಕಾದರೆ ಇವತ್ತು ನಮ್ಮ ಮಂಡಳಿಯವರು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದಿಂದ ಇಡೀ ಕರ್ನಾಟಕವಲ್ಲ, ಇಡೀ ಭಾರತ ದೇಶದಲ್ಲಿ ನೆಲೆಸಿರತಕ್ಕಂಥ ಮಾನವನಿಗೆ ಒಂದು ದಿದೀಪ್ಯಮಾನವಂತ ಜ್ಯೋತಿ ಅಂತ ನಾವು ಅದರ ಹೇಳಿಕೆ ಇಚ್ಛಿಸ್ತೇವೆ. ಧರ್ಮ ಅಂತ ನಾವು ಕರಿತೇವೆ. ನಿಜವಾಗಿ ಕೂಡ ಈ ಒಂದು ಸಂದರ್ಭದಲ್ಲಿ ಜಗದ್ಗುರುಗಳ ಒಂದು ಉಪಸ್ಥಿತಿ, ಶ್ರೀಶೈಲ ಜಗದ್ಗುರುಗಳವರು ನಿಜವಾಗಿ ಕೂಡ ಪರಂಪರೆ, ಕಾಶಿ ಜಗದ್ಗುರುಗಳ ಒಂದು ಪರಂಪರೆ, ಆ ಬ್ರಹ್ಮಾಪುರಿಯವರ ಒಂದು ಪರಂಪರೆ, ಉಜ್ಜಯಿನಿ ಪೀಠದ ಒಂದು ಪರಂಪರೆ ಮತ್ತು ಕೇದಾರ ಪೀಠದ ಒಂದು ಪರಂಪರೆ. ಈ ಐದು ನಾಣ್ಯಗಳು, ಐದು ಮುತ್ತುಗಳು, ಐದು ರತ್ನಗಳು ಇಡೀ ವಿಶ್ವವನ್ನೇ ಆ ವಿಶ್ವನಾಥನ ಅಡಿಗೆ ಕರೆದುಕೊಂಡು ಹೋಗುವ ದಿವ್ಯ ಶಕ್ತಿ ಇದೆ. ಎಷ್ಟೋ ಜನ್ಮದ ನಂತರ ಪಡೆದ ಈ ಮಾನವ ಜನ್ಮ ಸಾರ್ಥಕವಾಗಬೇಕಾದರೆ ಧರ್ಮವನ್ನು ಧರಿಸುವಂತ ಹೇಳ್ತಾರೆ. ಧರ್ಮ ಅಂದ್ರೆ ಧಾರಯತೆ ಇತಿ ಧರ್ಮ ಅಂತ ಹೇಳ್ತಾರೆ. ಅಂತ ಧರ್ಮವನ್ನು ಧರಿಸಿದಾಗ ಮಾತ್ರ ನೀನು ನಿಜವಾದ ಮಾನವನಾಗಬಲ್ಲೆ. ಆದ ನಂತರ ಆ ಧರ್ಮವನ್ನು ಧರಿಸಿದ ನಂತರ ನೀನೇನಾಗಬಲ್ಲೆ? ಪತತಿ ಪತಂತಿ ಪತಿಷ್ಯಂತಿ ಅಂತ ಹೇಳ್ತಾರೆ ಮುಂದೆ. ಸಹೇವ ಧರ್ಮ ಅಂತ ಹೇಳ್ತಾನೆ ಕೊನೆಗೆ. ಬಿದ್ದವನು ಬೀಳುವನು ಬೀಳುತ್ತವನು ಉತ್ತರಿಸಿದೇ ಧರ್ಮ. ಅದು ಯಾವುದು? ವೀರಶೈವ ಧರ್ಮ ಅನ್ನುವುದನ್ನು ಯಾರು ಮರೆಯಬಾರದು. ಈ ವಿಶಬ್ದೇ ನೋಚಿತೆ ವಿದ್ಯಾ ಶಿವಜೀವೈಕ್ಯ ಬದಿ, ಶಿವಜೀವನ ಐಕ್ಯ ಸಂಬಂಧವನ್ನ ಏನಾದ್ರೂ ನೀವು ನೋಡ್ಬೇಕಾದ್ರೆ ಎಲ್ಲೂ ಸಿಗುವುದಿಲ್ಲ. ಆ ಸಿದ್ಧಾಂತ ಶಿಖಾಮಣಿಯಲ್ಲಿ ಉಲ್ಲೇಖವಾಗಿರತಕ್ಕಂಥ ಒಂದೊಂದು ಪದವನ್ನು ಕೂಡ ನೀವು ಚಿಂತನೆ ಮಾಡುತ್ತಾ ಹೋದಾಗ ಇಡೀ ಯಾವ ಉಪನಿಷತ್ತಿನಲ್ಲಾಗಲಿ ಯಾವ ಭಾಷ್ಯದಲ್ಲಾಗಲಿ ಸಿಗದೇ ಇರತಕ್ಕಂಥ ಜ್ಞಾನ ಭಂಡಾರ ನಮಗೆ ಅದರಿಂದ ಸಿಗುತ್ತೆ. ಇಂಥ ಐದು ಜ್ಯೋತಿಗಳು ನುಡಿದಿರತಕ್ಕಂಥ ನುಡಿಮುತ್ತುಗಳನ್ನ ಅನುಷ್ಠಾನದಲ್ಲಿ ನಾವು ಮಾಡಿಕೊಂಡಾಗ ನಿಜವಾಗಿ ಅದಕ್ಕಿಂತ ಇಂದ ಆನಂದ ಏನ್ ಬೇಕು? ಇವತ್ತು ನಿಜವಾಗಿ ಕೂಡ ನಮ್ಮ ಮಂಡಳಿಯವರು ಜಗದ್ಗುರುಗಳನ್ನ ಬರಮಾಡಿಕೊಂಡು, ಎಲ್ಲ ಪೀಠಾಧೀಶರನ್ನ ಬರಮಾಡಿಕೊಂಡು, ಎಲ್ಲ ಅರಗುರು ಚರಮೂರ್ತಿಗಳನ್ನ ಬರಮಾಡಿಕೊಂಡು, ಯಾವುದಾಗಿ ಲಿಂಗೈಕ್ಯ ಮಹಾ ಜಗದ್ಗುರುಗಳವರು ವೀರಭದ್ರೇಶ್ವರರಾಗಿರ್ಬೋದು, ಶಿವಸಿದ್ದೇಶ್ವರ ಆಗಿರ್ಬೋದು, ನಿಜವಾಗಿ ಕೂಡ ಹೇಳ್ಬೇಕಂದ್ರೆ ಅವರು ಯಾವ ರೀತಿ ಮಾಡಿದ್ರು, ಆ ಕಾಲ ಬೇರೆ, ಈ ಕಾಲ ಬೇರೆ. ಈಗ ನಮ್ಮ ಹಾಲಿ ಇವಾಗ ಏನು ಜಗದ್ಗುರುಗಳು, ಕಾಶಿ ಜಗದ್ಗುರುಗಳು ಇದ್ದಾರೆ, DrChandrashekhar_Shivacharya ಮಹಾಪಾದ ಅವರು ಮಾಡಿರ್ತಕ್ಕಂಥ ಕೆಲಸ ಯಾರಿಂದಲೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಕರ್ನಾಟಕದಲ್ಲಿ ಹುಟ್ಟಿ ಇಡೀ ಒಂದು ವಿಶ್ವಕ್ಕೆ ವಿಶ್ವ ಜ್ಯೋತಿಯಾಗಿ ವಿಶ್ವನಾಥನ ಸನ್ನಿಧಿಯಲ್ಲಿ ತಮ್ಮದೇ ಆದಂಥ ವೈಶಿಷ್ಟ್ಯಪೂರ್ಣವಾದಂಥ ಎಲ್ಲ ಧರ್ಮಗಳ ಸಮನ್ವಯ ಸಾರ ನಮ್ದು ವೀರಶೈವ ಧರ್ಮ. ವೀರಶೈವ ಧರ್ಮ, ಲಿಂಗಾಯತ ಧರ್ಮ. ನಿಜವಾಗಿ ಕೂಡ ಇವತ್ತು ನಾವು ಅದನ್ನು ಹೊಂದಾಣಿಕೆ ಮಾಡಬೇಕು ಅಂತ ಬಹಳ ಪ್ರಯತ್ನ ನಡೆಸಿದೀವಿ. ಆದ್ರೆ ಲಿಂಗೈಕ್ಯ ಜಗದ್ಗುರುವರು, ಕಾಶಿ ಜಗದ್ಗುರುವರು ನಿಜವಾಗಿಯೂ ಕೂಡ ಅವ್ರು ಪಟ್ಟಂತ ಶ್ರಮ, ಅವರ ಒಂದು ಜೀವನ ಪಥವನ್ನ ನೆನಪು ಮಾಡ್ಕೊಳ್ತೀವಿ.